ಉರಿಗಜ್ಜಿ ಇರ್ತದಲ್ವಾ, ಅದಕ್ಕೆ ಇದು ಆಗ್ತದಂತೆ. ಆನೆ ತಜಂಕ್.
ಈ ಸಲ ಒಂದು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಹಾಕ್ತಿದ್ದಾರೆ.
ಚೆನ್ನಾಗಿ ಏನು ಎಂಚಿನ
ಕೆಲವು ಮದ್ದು ಮಾಡುವಾಗ ಹೆಸರು ಹೇಳಬಾರ್ದು ಅಂತ ಹೇಳ್ತಾರೆ.
ನನ್ನ ಕಂಡನಿ ಬಂದಿದ್ದಾರೆ. Hi, welcome back to VJ Kavitha's world YouTube channel. So ಇವತ್ತಿನ ವೀಡಿಯೋ ಏನಪ್ಪ ಅಂತ ಹೇಳಿದರೆ, ನಿಮಗೆ ಗೊತ್ತಿದೆ, ಅಮ್ಮ natural hair oil business ಮಾಡ್ತಿದ್ದೇವೆ ನಾವು. ಹಾಗಾಗಿ ನಿನ್ನೆಗೆ ಸ್ಟಾಕ್ ಎಲ್ಲ ಖಾಲಿಯಾಗಿದೆ. ಮತ್ತೆ ಮತ್ತೆ ಆರ್ಡ್ರ್ ಬರ್ತಾ ಇದೆ, ಹಾಗಾಗಿ ಸ್ಟಾಕ್ ಇಲ್ಲ. ಇವತ್ತು ಮತ್ತೆ ಆಯಿಲ್ ಪ್ರಿಪೇರ್ ಮಾಡ್ತಿದ್ದೇವೆ. ಸೊ ಹಾಗಾಗಿ ಅಮ್ಮ ಈಗ ಹಿಂದೆ ಹೋಗಿದ್ದಾರೆ, ಅಂದರೆ ತೋಟಕ್ಕೆ ಹೋಗಿದ್ದಾರೆ. ಅದಕ್ಕೆ ಬೇಕಾದಂಥ ಬಂಗಾರಾಜ ಇರ್ತದೆ ಅಂತೆಲ್ಲ ಇಂಗ್ರೀಡಿಯೆಂಟ್ಸ್ ತರಲಿಕ್ಕೆ ಹೋಗಿದ್ದಾರೆ. ಸೊ ಇವತ್ತು ಹೇಗೆ ಪ್ರಿಪೇರ್ ಮಾಡ್ತೇವೆ ಆ್ಯಂಡ್ ಮನೇಲಿ ಏನೆಲ್ಲ ಆಗುತ್ತೆ, ಇವತ್ತು ಸಂಡೇ ಬೇರೆ. ಸೊ ಹಾಗಾಗಿ ಇವತ್ತು ಕಂಪ್ಲೀಟ್ ವೀಡಿಯೋ ಒಂದು ಆಯಿಲ್ ಪ್ರಿಪೇರ್ ಮಾಡೋದು ಮತ್ತು ಮನೇಲಿ ಏನೆಲ್ಲ ಈ ಥರ ಹೇಗಿರ್ತೇವೆ ಮನೆಯಲ್ಲಿ ಸಂಡೇ ಅಂತ. ಸೊ ಈಗ ಅಮ್ಮ ಹೋಗಿದ್ದಾರೆ ಇದೆಲ್ಲ ಇಂಗ್ರೀಡಿಯೆಂಟ್ಸ್ ತರಲಿಕ್ಕೆ. ಸೊ ಬನ್ನಿ, ಅವ್ರ ಹತ್ರ ಹೋಗೋಣ ಈಗ.
ಇದು ಆನೆ ತಜಂಕ್.
ದಾದಾವು?
ಆನೆ ತಜಂಕ್.
ಹೌದಾಯ್ತು ಈಗ.
ಪುರಿ ಗಜ್ಜಿಗೆ ಹಾಕೊಂಡು.
ಹಾಂ, ಬೇತೆ. ಬೇತೆ.
ಇಡೀ ಸೈರ ಕಿರುಮುನೆ ಕಾಪುಂಡು ಮಂಜ ಪಜ್ಜಿ ಮಂಜ.
ಉರಿಗಜ್ಜಿ ಇರ್ತದಲ್ವಾ, ಅದಕ್ಕೆ ಇದು ಆಗ್ತದಂತೆ. ಆನೆ ತಜಂಕ್.
ಆನೆ ತಜಂಕ್.
ಆನೆ ತಜಂಕ್ ಅಂತ ಹೇಳ್ತಾರೆ. ಒಂದು ನಿಮಿಷ. ಇದು ನೋಡಿ, ಆನೆ ತಜಂಕ್ ಅಂತ ಹೇಳ್ತಾರಂತೆ. ಕನ್ನಡದ ಆಯ್ತಾ ನಿಮಗೆ ಗೊತ್ತುಂಟಾ? ಉರಿ ಕಜ್ಜಿ ಇಲ್ಲ ಇದ್ರೆ ಇದು ಎಂಚ ಮನ್ಪುನ?
ಪಜ್ಜಿ ಮಂಜಲ್ ಪಾರ್ದು ಅರೆತದು ಪೂಜೆನೆ.
ಹಸಿ ಅರಶಿನ ಹಾಕಿ ಇದನ್ನು ಸ್ವಲ್ಪ ಅರೆದು ಮತ್ತೆ ಅದಕ್ಕೆ ಕುರಿ ಹುರಿಗಜ್ಜಿ ಏನಿದೆ ಅದಕ್ಕೆ ಹಾಕುವಂಥದ್ದಂತೆ. ಕರೆಕ್ಟಾಗಿ ಹೇಳ್ತೇನೆ. ಹಸಿ ಅರಶಿನ ಮತ್ತು ಇದನ್ನು ಚೆನ್ನಾಗಿ ಏನು ಎಂಚಿನ ಹಸಿ ಅರಶಿನ ಹಾಗೆಯೇ ಈ ಒಂದು ಸೊಪ್ಪು ಏನಿದೆ ಇದನ್ನು ಚೆನ್ನಾಗಿ ಅರೆದು ಅದನ್ನು ಉರಿ ಕಜ್ಜಿಗೆ ಹಾಕಿದರೆ ಉರಿ ಕಜ್ಜಿ ಕಡಿಮೆ ಆಗುತ್ತಂತೆ. ಸೊ ಅಮ್ಮ ಹೇಳಿದ್ದು ಇದು ಆನೆ ತಜಂಕ್ ಅಂತ ತುಳುವಲ್ಲಿ ಹೇಳ್ತಾರೆ, ಕನ್ನಡದಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ. ನೋಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ.
ಆಯಿಲ್ ಬಿಸ್ನೆಸ್ ಅಷ್ಟು ಈಸಿ ಇಲ್ಲ. ಸೊ ನೋಡಿ, ಅಮ್ಮ ಹೂವಲ್ಲಿದ್ದಾರೆ. ಸೊ ಅಲ್ಲಿಂದ ಕೆಲವು ಇದು ಗಿಡಮೂಲಿಕೆ ಅಲ್ಲೆಲ್ಲ ಸಿಗುತ್ತೆ. ಹಾಗಾಗಿ ಅಲ್ಲೆಲ್ಲ ಹುಡುಕ್ತಿದ್ದಾರೆ ನೋಡಿ. ಈ ಬಿಸಿಲಿಗೆ ಮಧ್ಯಾಹ್ನ ಆಗಿದೆ, ಆದರೂ ಕೂಡ ಅಲ್ಲಿಂದ ತಗೊಂಡು ಬರಲಿಕ್ಕೆ ಹೋಗಿದ್ದಾರೆ ನೋಡಿ. ಪಾಪ, ಎಷ್ಟು ಕಷ್ಟ ಇದೆ.
ವಾರಕ್ಕೆ 10 ಲೀಟರ್ ಎಣ್ಣೆ ಮಾಡುವಂತ ಹೇಳಿ 10 ಲೀಟರ್ ಆಯಿಲ್ ತಂದು ಇಟ್ಟಿದ್ದೇವೆ. ಇದು ಪ್ಯೂರ್ ಕೋಕೋನಟ್ ಆಯಿಲ್. ಇದು ಇಲ್ಲಿ ಮಿಲ್ಲಿಂದ ತಂದಂತಹ ಪ್ಯೂರ್ ಕೋಕೋನಟ್ ಆಯಿಲ್. ಸೊ 10 ಲೀಟ್ರಲ್ಲಿ ಆಲ್ಮೋಸ್ಟ್ ಒಂದು 80 ಬಾಟಲ್ ಆಯಿಲ್ ಪ್ರಿಪೇರ್ ಆಗುತ್ತೆ. ಅಂದರೆ 800 ml ಅಂತ ಹೇಳ್ತಾರಲ್ವ, 800 ml oil prepare ಆಗುತ್ತೆ. ಇದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ವಾಶ್ ಮಾಡಿಟ್ಟಿದ್ದಾರೆ ಅಮ್ಮ. ಸೊ ಅದು ಸ್ವಲ್ಪ ಒಣಗಿದ ನಂತರ ಅದನ್ನು ಸ್ವಲ್ಪ ಗುದ್ದಿ ಅದನ್ನು ಆಯಿಲಿಗೆ ಹಾಕಿ ಪ್ರಿಪೇರ್ ಮಾಡ್ತಿದ್ದೇವೆ. ಸೊ ಇಲ್ಲಿ ವಾಶ್ ಮಾಡೋದು ನೋಡಿ, ವಾಶ್ ಮಾಡಲಿಕ್ಕೆ ಇಟ್ಟಿದ್ದಾರೆ. ಇನ್ನು ಇದು ಸ್ವಲ್ಪ ಇದೆ, ಇದು ವಾಶ್ ಮಾಡಿಟ್ಟದ್ದು ಆಲ್ರೆಡಿ. ಸೊ ಇದನ್ನು ಚೆನ್ನಾಗಿ ಗುದ್ದಿ ಅದರ ರಸ ಎಲ್ಲ ಇಳಿತಾ ಇರಬೇಕು, ಆಗ ಆಯಿಲಿಗೆ ಹಾಕುವಂಥದ್ದು. ನೋಡಿ, ಎಲ್ಲ ಇದೆ, ಬಿಳಿ ದಾಸವಾಳ. ಮತ್ತು ಇದು ಈ ಸಲ ಒಂದು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಹಾಕ್ತಿದ್ದಾರೆ. ತುಂಬ ಜನರಿಗೆ ಬ್ಲ್ಯಾಕ್ ಹೇರ್ ಆಗಬೇಕು ಅಂತ, ಅಂದರೆ ವೈಟ್ ಹೇರ್ ಇದ್ದವರಿಗೆ ಬ್ಲ್ಯಾಕ್ ಹೇರ್ ಆಗಬೇಕು ಅಂತ, ಬೇಗ ರಿಸಲ್ಟ್ ಬರಬೇಕು ಅಂತ ಕೇಳ್ತಿದ್ದಾರೆ. ಸೊ ಹಾಗಾಗಿ ಒಂದು ಇಂಗ್ರೀಡಿಯೆಂಟ್ಸ್ ಎಕ್ಸ್ಟ್ರಾ ಹಾಕ್ತಿದ್ದಾರೆ. ಅದಕ್ಕೆ ನನಗೆ ಏನು ಹೆಸರು ಹೇಳ್ತಾರೆ ಅಂತ ಗೊತ್ತಿಲ್ಲ. ಅಮ್ಮ ಬೇರೆ ಹೆಸರು ಹೇಳ್ತಾ ಇಲ್ಲ. ಕೆಲವು ಮದ್ದು ಮಾಡುವಾಗ ಹೆಸರು ಹೇಳಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಅವ್ರು ಏನು ಹೆಸರು ಅಂತ ಹೇಳ್ತಾ ಇಲ್ಲ. ಇದು ನೋಡಿ, ಎಂತ ಗೊತ್ತಿಲ್ಲ ಏನೆಲ್ಲ ಉಂಟು ಅಂತ. ಅದರಲ್ಲಿ ತುಂಬ ಮಣ್ಣೆಲ್ಲಿರುತ್ತೆ ನೋಡಿ, ಅದೆಲ್ಲ ಹೋಗಬೇಕು. ಅದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ಎಲ್ಲ ವಾಶ್ ಮಾಡ್ತಿದ್ದಾರೆ. ವಾಶ್ ಮಾಡಿ ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿದ ನಂತರ ಸ್ವಲ್ಪ ಜಜ್ಜಿ ಮತ್ತೆ ಅದನ್ನು ಆಯಿಲಿಗೆ ಹಾಕೋದು. ಬಚ್ಚಿನಮ್ಮ, ಅಮ್ಮ, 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 ಕನರೆಬೋದು ಬಚ್ಚಿಂದ ಅವರಿಗೆ ಬಚ್ಚಿ ಹೋಗಿದೆ.
ಒಂಜಿ ಕುಪ್ಪಿ ಎಣ್ಣೆ.
ಫುಲ್ ತುಂಬ ಒಂದು 1 ಕಿಲೋಮೀಟರ್ 2 ಕಿಲೋಮೀಟರ್ ಅಷ್ಟು ನಡ್ಕೊಂಡು ಹೋಗಿ ಅದನ್ನೆಲ್ಲ ತಂದಿದ್ದಾರೆ ನೋಡಿ, ಎಲ್ಲ ಉಂಟು. ಚೆನ್ನಾಗಿ ವಾಶ್ ಮಾಡ್ತಿದ್ದಾರೆ. ಫಸ್ಟಿಗೆ ಈ ಥರ ಮಾಡೋದು, ಅದನ್ನು ಕ್ಲೀನ್ ಮಾಡಿ. ನನ್ನ ಕಂಡನಿ ಬಂದಿದ್ದಾರೆ ಇವತ್ತು ಮಗುವನ್ನು ನೋಡಲಿಕ್ಕೆ, ಮಗುವನ್ನು ನೋಡಲಿಕ್ಕೆ ಬಂದದ್ದು. ಹೌದು ಅವಾ.
ಏಪ ಇರತೇನೆ ಕಾವ ನೆಕ್ಕೆ ಆಯ್ತಾರ.
ಮಾಯತ್ತ.
ಯಾಕೆ ಏನಿರ ಗೊತ್ತಿಜಿ.
ಬೊಕ್ಕ ಇಂದು ಪೂಜೆ ಉಂಡತ್ತ.
ಹೂ ಪೂಜೆ ಹಾ.
ಮನ್ಪೌಡು ಮಂತಾರತ್ತ ಅಂತೇರತ್ತ. ಅಂಡ ದಾಯ್ತಾಂಡ್ಲ ಆಯ ಬಾಲೆದ ಲೆಕ್ಕ ಉಂಟಲ್ಲ.
ಹೋಗೋಣ ಹೋಗೋಣ ಕಣ ಇಂದ.